ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಸಂಜೆ ನಾವು ಒಂದು ಹೆಡ್ಲೈನನ್ನು ಅಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು ಸ್ಟೇಟಸನ್ನು ಹಾಕಿದ್ವಿ. ಅದರ ಪ್ರಕಾರ ನಮ್ಮ V R W, U R W, M R W ಅವರಿಗೆ ಸಂಬಂಧಪಟ್ಟ ಒಂದು ಸುದ್ದಿಯನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ವಿ. ಅರ್ಧ ಗಂಟೆ ತಡವಾಗಿದೆ ಸುದ್ದಿ ಬರೋದು. ಈಗ ಇದೀಗ ತಾನೇ ಸುದ್ದಿ ಲಭ್ಯವಾಗಿದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ಭೇಟಿ ಕೊಟ್ಟಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ. ನಮ್ಮ ಎಲ್ಲ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮೊದಲನೇದಾಗಿ, ಇಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಮೂವತ್ತರವರೆಗೆ ನ್ವಕರ್ನಾಟಕ ವಿಕಲಚೇತನರ ವಿವಿಧೋದ್ದೇಶ ಗ್ರಾಮೀಣ ನಗರ ಪುನರ್ವಸತಿ ಕಾರ್ಯಕರ್ತರ ಸಂಘ ಸಂಘದವರು ಸನ್ಮಾನ್ಯ ಸಭಾಧ್ಯಕ್ಷರಾದ ಶ್ರೀಯುತ Ut ಖಾದರ್ ಸಾಹೇಬ್ರವರನ್ನು ಭೇಟಿ ಮಾಡಿ ನಮ್ಮ ಗ್ರಾಮೀಣ ಪುನರ್ವಸತಿ ಯೋಜನೆಗೆ ಸಂಬಂಧಪಟ್ಟಂತೆ, ಅಂದರೆ ಅದು ಕನಿಷ್ಠ ವೇತನಕ್ಕೆ ಒಳಪಡುವ ಒಂದು ಫೈಲ್ ಬಗ್ಗೆ ಸುವಿಸ್ತಾರವಾಗಿ ಚರ್ಚೆ ಮಾಡಿದ್ದಾರೆಂದು ತಿಳಿದು ಬಂದಿದೆ. ಅದೇ ರೀತಿ ಪ್ರಭಾವಿ ಸಚಿವರುಗಳಾದಿಯಾಗಿ ಸಾಕಷ್ಟು ಜನ ಹಿರಿಯ ಅಧಿಕಾರಿಗಳನ್ನು ಮತ್ತು ಆರ್ಥಿಕ ಇಲಾಖೆಯ ಅನೇಕ ಅಧಿಕಾರಿಗಳನ್ನು ಇಂದು ಬೆಳಿಗ್ಗೆಯಿಂದ ಹಿಡಿದು ಸಂಜೆವರೆಗೆ ಭೇಟಿ ಮಾಡಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಕನಿಷ್ಠ ವೇತನ ಸೇವಾ ಭದ್ರತೆ ಕುರಿತು ಸುದೀರ್ಘ ಚರ್ಚೆ ಮತ್ತು ಎಲ್ಲ ಸಮರ್ಪಕವಾಗಿರ್ತಕ್ಕಂಥ ಕೆಲಸಗಳನ್ನು ನಿರ್ವಹಿಸುವ ಒಂದು ಕಾರ್ಯವನ್ನು ಇವತ್ತು ಮಾಡಿದ್ದಾರೆ ಅಂತೇಳ್ಬಿಟ್ಟು ತಿಳಿಸಲಾಗ್ತಾ ಇದೆ. ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ಮಾನ್ಯ Ut ಖಾದರ್ ಸಾಹೇಬರು ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ನಮ್ಮ V R W, U R W, M R W ಅವರ ಕನಿಷ್ಠ ವೇತನಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಅಧಿಕಾರಿಗಳನ್ನು ಸೂಚನೆ ನೀಡಬೇಕು ಅವರಿಗೆ ಸೂಚನೆಯನ್ನು ನೀಡಿದ್ದಾರೆ ಅಂತ ಹೇಳ್ಬಿಟ್ಟು ಸಹ ಮಾಹಿತಿಯಿಂದ ತಿಳಿದು ಬಂದಿದೆ. ಅದೇ ರೀತಿ ನಮ್ಮ ಮುಂಬರುವ ಬಜೆಟ್ನಲ್ಲಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಒಂದು ಸೇವಾ ಭದ್ರತೆಯನ್ನು ಕುರಿತು ಕೂಡ ಅನೇಕ ಹಿರಿಯ ಅಧಿಕಾರಿಗಳ ಜೊತೆ ಇವತ್ತು ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನು ನ್ವಕರ್ನಾಟಕ ಸಂಸ್ಥಾಪಕ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ಚರ್ಚೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಅಂಬಾಜಿ ಪಿ ಮೇಟಿ, ರಾಜ್ಯಾಧ್ಯಕ್ಷರಾದ ಶ್ರೀ ಫಕೀರ್ಗೌಡ ಪಾಟೀಲ್, ರಾಜ್ಯ ಸಂಚಾಲಕಿ ಕುಮಾರಿ ಫೌಜಿಯಾ ಹಾಗೂ U R W V R W ರಾಜ್ಯಾಧ್ಯಕ್ಷರಾದ ಪ್ರವೀಣ್ ನಾಯಕ್ ಮತ್ತು ಮಂಗಳೂರಿನ ಸುನೀಲ್ ಈ ಸಂದರ್ಭದಲ್ಲಿ ಹಾಜರಿದ್ದರು. ಮತ್ತು ಈ ಒಂದು ಏನು ಕನಿಷ್ಠ ವೇತನದ ಫೈಲ್ ಇದೆ, ಅದು ನೂರಕ್ಕೆ ನೂರರಷ್ಟು ಸಿದ್ಧಗೊಂಡು ಸರ್ಕಾರಕ್ಕೆ ಸಲ್ಲಿಕೆಯಾಗಿರುವ ಬಗ್ಗೆ ಅವರು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆದರೆ ಆಂತರಿಕ ಮಾಹಿತಿಯನ್ನು ಹಂಚಿಕೊಳ್ಳಲು ಅವರು ನಿರಾಕರಿಸಿದ್ದಾರೆ. ಯಾಕಂದರೆ ಸುಮ್ಮನೆ ಸಾಮಾಜಿಕ ಮಾಧ್ಯಮ ಚಾನ ಮಾಧ್ಯಮಗಳಲ್ಲಿ ಇದನ್ನು ಚರ್ಚೆಯನ್ನು ಮಾಡ್ತಾರೆ ನಮ್ಮ ಕಾರ್ಯಕರ್ತರು. ಹಾಗಾಗಿ ಯಾವುದೇ ಚರ್ಚೆಗೆ ಅವಕಾಶ ಕೊಡೋದು ಬೇಡ. ಬಂದ ಬರ್ತಕ್ಕಂತಹ ಮುಂದಿನ ದಿನಗಳಲ್ಲಿ ಕೂಡಲೇ ನಮ್ಮ ಕನಿಷ್ಠ ವೇತನದ ಏನು ಬೇಡಿಕೆ ಇದೆ ಅದಕ್ಕೆ ನೂರಕ್ಕೆ ನೂರರಷ್ಟು ಜಯ ಸಿಗಲಿದೆ ಅಂತಕ್ಕಂಥ ಭರವಸೆ ಇವತ್ತು ಮೂರೂ ಜನ ನಾಯಕರು ನಮ್ಮ ಒಂದು ವಾಹಿನಿಗೆ ತಿಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ಏನೇ ಆಗಲಿ ಅವರು ಪಡ್ತಾ ಇರ್ತಕ್ಕಂತಹ ಒಂದು ಶ್ರಮಕ್ಕೆ ಖಂಡಿತ ಯಶಸ್ಸು ಭಗವಂತ ನೀಡಲಿ ಅಂತೇಳ್ಬಿಟ್ಟು ನಮ್ಮ ಕೂಡ ಹಾರೈಕೆಯಾಗಿದೆ ಮತ್ತು ರಾಜ್ಯದ ಸಮಸ್ತ ಆರು ಸಾವಿರದ ಎಂಟುನೂರು ಕಾರ್ಯಕರ್ತರ ಹಾರೈಕೆಯಾಗಿರ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತು ಏನು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಮೂವತ್ತರವರೆಗೆ ಪ್ರಭಾವಿ ಸಚಿವರುಗಳಾದಿಯಾಗಿ ಎಲ್ಲ ಹಿರಿಯ ಅಧಿಕಾರಿಗಳನ್ನು ಭೇಟಿ ಮಾಡುವ ಮೂಲಕ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಕನಿಷ್ಠ ವೇತನದ ಫೈಲನ್ನು ಸರ್ಕಾರಕ್ಕೆ ಮುಟ್ಟಿಸಿ ಈಗಾಗಲೇ ಆಗಿದೆ, ಅಂದರೆ ಅದು ತಲುಪಿಸಿ ಆಗಿದೆ. ಅದರ ಸಾಧಕ ಬಾಧಕಗಳನ್ನು ಕುರಿತು ಅನೇಕ ಚರ್ಚೆಗಳನ್ನು ಮಾಡಿ ಅದನ್ನು ಅಂತಿಮ ಹಂತಕ್ಕೆ ತರುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಶ್ರೀಯುತ ಅಂಬಾಜಿ ಮೇಟಿ ಆಗಿರ್ಬೋದು, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಫಕೀರ್ಗೌಡ ಪಾಟೀಲ್ ಆಗಿರ್ಬೋದು, ಸಂಚಾಲಕಿ ಕುಮಾರಿ ಫೌಜಿ ಅವರು ತುಂಬ ಇಲ್ಲಿ ಶ್ರಮವಹಿಸಿ ಬಂದಿರತಕ್ಕಂಥದ್ದು ತಾವು ಗಮನಿಸಬೇಕು. ಮತ್ತು ಇನ್ನೊಬ್ಬ ನಮ್ಮ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರವೀಣ್ ನಾಯಕ್ ಅವರು ರಾಜ್ಯಾಧ್ಯಕ್ಷರು ಮತ್ತು ಮಂಗಳೂರಿನ ಸುನೀಲ್ ಅವರು ಎಲ್ಲರೂ ಸೇರಿ ಇವತ್ತು ವಿಧಾನಸೌಧ ಮತ್ತು ಆರ್ಥಿಕ ಇಲಾಖೆ ಕಟ್ಟಡಗಳು ಮತ್ತಿತರ ಕಚೇರಿಗಳಿಗೆ ಭೇಟಿ ನೀಡಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಎಲ್ಲ ಸಮಸ್ಯೆಗಳನ್ನು, ಅಹವಾಲುಗಳನ್ನು ಸಚಿವರುಗಳ ಸಚಿವರುಗಳಾದಿಯಾಗಿ ಅಧಿಕಾರಿಗಳಿಗೆ ವಿವರಿಸುವ ಮೂಲಕ ಅವರಿಗೆ ಮನವರಿಕೆ ಮಾಡಿಕೊಳ್ಳುವ ಮೂಲಕ ಯಶಸ್ವಿಯಾಗಿ ನಮ್ಮ ಒಂದು ಕನಿಷ್ಠ ವೇತನವನ್ನು ಮ ಜಾರಿಗೊಳಿಸಲು ಶತಪ್ರಯತ್ನ ಮಾಡಿರ್ತಕ್ಕಂಥ ಎಲ್ಲ ಏನು ಈ ಕಾರ್ಯಕರ್ತರುಗಳಿಗೆ ಮತ್ತು ಪದಾಧಿಕಾರಿಗಳಿಗೆ ಸಮಸ್ತ ನಮ್ಮ ವಿಶೇಷ ಚೇತನರ ಹಾಗೂ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಪರವಾಗಿ ವಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಕೂಡಲೇ ಸರ್ಕಾರ ಇದನ್ನು ಪರಿಶೀಲಿಸಿ ಸಾಧ್ಯವಾದಷ್ಟು ಇದೇ ಬಜೆಟಲ್ಲಿ ಬರ್ತಕ್ಕಂಥ ಮಾರ್ಚ್ ಏಳರ ಬಜೆಟಲ್ಲಿ ಈ ಒಂದು ನಮ್ಮ ಗ್ರಾಮೀಣ ಪುನರ್ವಸತಿಗೆ ಯೋಜನೆಗೆ ಕನಿಷ್ಠ ವೇತನವನ್ನು ಮಂಜೂರು ಮಾಡಿಕೊಡುವ ಮೂಲಕ ನಮಗೆ ಸುಮಾರು ಹದಿನಾರು ಹದಿನೇಳು ವರ್ಷಗಳ ಏನು ನಮ್ಮ ಬೇಡಿಕೆ ಇದೆ ಅದನ್ನು ಅದಕ್ಕೆ ಜಯ ಸಿಕ್ಕಲಿ ಅಂತೇಳ್ಬಿಟ್ಟು ನಾವು ಹಾರೈಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಇದರಲ್ಲಿ ಒಂದು ಮುಖ್ಯವಾಗಿರ್ತಕ್ಕಂಥ ವಿಷಯವನ್ನು ಸಂಸ್ಥಾಪಕ ಅಧ್ಯಕ್ಷರು ಹಂಚಿಕೊಂಡಿದ್ದಾರೆ. ಏನಪ್ಪ ಅಂದರೆ, ಈ ಕುರಿತು ಯಾವುದೇ ಚರ್ಚೆ ಬೇಡ, ವಾಟ್ಸಪ್ಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ಚರ್ಚೆ ಬೇಡ. ತಮ್ಮ ಏನು ಕರ್ತವ್ಯಗಳಿದೆ, ಈ ಹಾಜರಾತಿ ಆಗಿರ್ಬೋದು, ಸರ್ವೆ ಆಗಿರ್ಬೋದು ಮತ್ತು ಇಲಾಖೆಯ ಏನು ಕಾರ್ಯಗಳನ್ನು ಇಲಾಖೆಯ ಅಧಿಕಾರಿಗಳು ಕಾಲ ಕಾಲಕ್ಕೆ ನಮಗೆ ನೀಡ್ತಾ ಇರ್ತಾರೆ, ಅದನ್ನು ಕೂಡಲೇ ಎಲ್ಲರೂ ಕೂಡ ಸಕಾಲದಲ್ಲಿ ನೀಡುವಂತೆ ಮತ್ತೊಮ್ಮೆ ಅವರು ಮನವಿಯನ್ನು ಮಾಡಿದ್ದಾರೆ. ಮತ್ತು ಯಾವುದೇ ರೀತಿ ಚರ್ಚೆ ಬೇಡ, ಮತ್ತು ಹಿರಿಯ ಅಧಿಕಾರಿಗಳಿಗೆ ಅಥವಾ ಇಲಾಖಾ ನಿರ್ದೇಶಕರ ಕಚೇರಿಗೆ ಯಾರೂ ಕೂಡ ಕರೆ ಮಾಡಬಾರ್ದು. ಸ್ವಲ್ಪ ತಾಳ್ಮೆಯಿಂದ ಇದ್ದು ಇದನ್ನು ತಾವು ಗಮನಿಸಿದ್ದೇ ಆದರೆ ಖಂಡಿತ ನಮಗೆ ಸಿಹಿ ಸುದ್ದಿ ಬರಲಿದೆ ಅಂತಕ್ಕಂಥ ಮತ್ತೊಂದು ಸುದ್ದಿಯನ್ನು ಅವರು ನಮಗೆ ನೀಡಿದ್ದಾರೆ. ಏನೇ ಆಗಲಿ ಎಲ್ಲರೂ ಕೂಡ ತಾಳ್ಮೆಯಿಂದ ಇರೋಣ.
ಇನ್ನು ಕೆಲವೇ ದಿನಗಳಲ್ಲಿ ಈ ಕುರಿತು ಒಂದು ಹೊಸ ಫಲಿತಾಂಶ ನಮಗೆ ಸಿಗಲಿದೆ ಅಂತಕ್ಕಂಥ ಆಶಾಭಾವದೊಂದಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಕುರಿತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.